Hi hello guys, good morning, welcome back to my channel. Friends, ನಾನು ಮಾರ್ನಿಂಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು 10:30 ಆಗಿದೆ. ಸೊ ನಾನು ಮಾರ್ನಿಂಗ್ ಎಲ್ಲ ಎದ್ದು ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ಹಾಗೆಯೇ ದೇವ್ರ ಪೂಜೆ ಎಲ್ಲ ಮಾಡಿ ತಿಂಡಿನ ನಾನು ಇವತ್ತು ಇಡ್ಲಿ ಮಾಡ್ಕೊಂಡಿದ್ದೆ. ತಿಂಡಿ ಎಲ್ಲ ತಿಂದ್ಬಿಟ್ಟು ಪಾಪಗೂ ತಿನ್ನಿಸ್ಬಿಟ್ಟು ಈಗ ಸ್ವಲ್ಪ ಹೊರಗಡೆ ಹೋಗಬೇಕು, ಕೆಲಸ ಇದೆ. ಅದನ್ನು ಮುಗಿಸ್ಕೊಂಡು ಹಾಗೆಯೇ ಪಾಪುಗೆ ಬಟ್ಟೆ ತರೋಣ ಅಂತ, ಹಬ್ಬ ಅಲ್ವಾ, ಕಮಿಂಗ್ ಮಂಡೇ ಹಬ್ಬ ಇರೋದ್ರಿಂದ ಸೊ ಬಟ್ಟೆ ತರೋಣ ಅಂತ ಹೋಗ್ತಾ ಇದ್ದೀನಿ. ಅವನಿಗೆ ಈ ಸಲ ತುಂಬ ಡಿಫ್ರೆಂಟ್ ಆಗಿರೋ ಬಟ್ಟೆ ತಗೊಳ್ಳೋಣ ಅಂತ, ಸಂಕ್ರಾಂತಿ ಹಬ್ಬ ಅಲ್ವಾ, ಸೊ ಹಬ್ಬಕ್ಕೆ ತಕ್ಕಂತೆ, ಅಂದರೆ ಅವನಿಗೆ 1.5 ವರ್ಷ ಅಲ್ವಾ, ಸೊ ಒಂಥರ ಡಿಫ್ರೆಂಟಾಗಿ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ನಿಮಗೆ ಯಾವ ರೀತಿ ತೆಗಿತೀನಿ ಡ್ರೆಸ್ನ ಅಂತ ನಿಮಗೆ ತೋರಿಸ್ತೀನಿ. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳಬೇಕು ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಮನೆಗೆ ಅಯೋಧ್ಯೆಯಿಂದ ಅಕ್ಷತೆ ಕಾಳು ರಿಸೀವ್ ಆಯಿತು, ಬಂತು. ಓಕೆನಾ, ತೋರಿಸ್ತೀನಿ ಬನ್ನಿ ಅದನ್ನು. ಫ್ರೆಂಡ್ಸ್ ನೋಡಿ, ನಾನು ಪೂಜೆ ಎಲ್ಲ ಮುಗಿಸ್ದೆ. ಮುಗಿಸ್ಬಿಟ್ಟು ಇಲ್ಲಿ ನೋಡಿ ಅಕ್ಷತೆ ಕಾಳು ಬಂದಿದೆ. ಅಕ್ಷತೆ ಕಾಳು ಇದನ್ನ ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗ್ಬಿಟ್ಟಿದ್ದಾರೆ. ಅವ್ರು ಮಾರ್ನಿಂಗ್ ಬೇಗನೆ ಹೋದರು. ಸೊ ಈಗ ಬರ್ತಾರೆ ಅವರು. ಬಂದಮೇಲೆ ಇದನ್ನ ಪಾಪುಗೆ ಆಲ್ರೆಡಿ ನಾನು ತಲೆ ಮೇಲೆ ಹಾಕಿದ್ದೀನಿ. ಇದನ್ನ ಸ್ವಲ್ಪ ಒಂದೆರಡು ಕಾಳು ಹಾಕಿದ್ದೀನಿ. ಹಾಗೆ ನನ್ನ ಹಸ್ಬೆಂಡ್ಗೂ ಹಾಕ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ದೀನಿ. ನೋಡಿ ಇಲ್ಲೇ ಕೊಟ್ಟಿದ್ದಾರೆ, ಶ್ರೀರಾಮ ಜನ್ಮಭೂಮಿ ಮಂದಿರದ ವಿವರಣೆ ಮತ್ತು ಪರಿಚಯ ಅಂತ ಕೊಟ್ಟಿದ್ದಾರೆ. ಈ ಥರ ಅಕ್ಷತೆ ಕಾಳನ್ನ ಕೊಟ್ಟಿದ್ದಾರೆ ಇರ್ಮ. ಹಾಗೆಯೇ ಇಲ್ಲಿ ನೋಡಿ, Ayodhye ಯ ಶ್ರೀರಾಮ ಜನ್ಮಭೂಮಿಯಲ್ಲಿ ನಿರ್ಮಾಣವಾಗುತ್ತಿರುವ srirama mandira ಅಂತಲೂ ಕೊಟ್ಟಿದ್ದಾರೆ. ಒಂದು ಫೋಟೋನ ಕೊಟ್ಟಿದ್ದಾರೆ ನೋಡಿ. ಇದನ್ನ ಇಟ್ಕೊಂಡು ಪೂಜೆ ಮಾಡಿ ಅಂತ ಹೇಳಿದ್ರು ಅವರು. ಹಾಗೆಯೇ ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ಅದೆಲ್ಲ ಓದಿ ಅಂತ ಹೇಳಿದ್ದಾರೆ. ಸೊ ನೋಡಬೇಕು. ಈ ಅಕ್ಷತೆಗಳನ್ನ ನೋಡಿ ಎಷ್ಟು ಖುಷಿ ಆಗುತ್ತೆ ಅಂತಂದರೆ ತುಂಬಾ ಖುಷಿ ಆಗುತ್ತೆ. ಈ ಥರ ಎಲ್ಲ ಏನೋ ಒಂಥರ ತುಂಬಾ ಖುಷಿ ಆಗುತ್ತೆ. ನಿಮ್ಮನೆಗೂ ಇದು ಬಂತ ಅಕ್ಷತೆ ಕಾಳು, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, ದಿನಾಂಕ 22/1/2024ರಂದು Ayodhye ಯ ಶ್ರೀರಾಮ ಜನ್ಮಸ್ಥಾನದಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ ಮಂದಿರದ ನೆಲ ಅಂತಸ್ತಿನಲ್ಲಿರುವ ಗರ್ಭಗುಡಿಯಲ್ಲಿ ಶ್ರೀರಾಮಲಲ್ಲ ಬಲರಾಮನ ನೂತನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಯು ನೆರವೇರಲಿದೆ ಅಂತ ಕೊಟ್ಟಿದ್ದಾರೆ. ಇದು ಟೈಮಿಂಗ್ಸ್ ಬಂದು ಬೆಳಿಗ್ಗೆ 11ರಿಂದ ಮಧ್ಯಾಹ್ನ 1ರವರೆಗೆ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ ಅಂತ ಕೊಟ್ಟಿದ್ದಾರೆ. ಆ ಟೈಮಲ್ಲಿ ವಿವಿಧ ದೇವತೆಗಳ ಭಜನೆ, ಹಾಗೆ ಕೀರ್ತನೆ, ಪೂಜೆ ಮತ್ತು ಆರತಿಗಳನ್ನು ಮಾಡುವುದು, ಶ್ರೀರಾಮ ಜಯರಾಮ ಜಯರಾಮ ಎಂದು ಮಹಾಮಂತ್ರವನ್ನು ಸಾಮೂಹಿಕವಾಗಿ 108 ಬಾರಿ ಜಪ ಮಾಡುವುದು ಅಂತ ಕೊಟ್ಟಿದ್ದಾರೆ. ಹಾಗೆಯೇ ಇನ್ನೊಂದು ಮೇನಾಗಿ ಏನು ಕೊಟ್ಟಿದ್ದಾರೆ ಅಂತಂದರೆ, ಅವತ್ತಿನ ದಿನ ಸಂಜೆ ಸೂರ್ಯಾಸ್ತವಾದ ಮೇಲೆ ತಮ್ಮ ತಮ್ಮ ಮನೆಗಳಲ್ಲಿ ದೀಪಗಳನ್ನು ಬೆಳಗಿ ಅಂತ ಕೊಟ್ಟಿದ್ದಾರೆ. ತುಂಬ ಒಳ್ಳೆಯ ಆಲೋಚನೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಇದು. ಇವರು ನರೇಂದ್ರ ಮೋದಿಯವರು ಅವರು ಅನೌನ್ಸ್ ಮಾಡಿರೋದು ಇದು. ಎಲ್ಲರ ಮನೆಗಳಲ್ಲೂ ದೀಪ ಬೆಳಗಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ.
ಇಡೀ ಜಗತ್ತು ದೀಪಗಳ ಮಾಲೆಯಿಂದ ಜ್ಯೋತಿರ್ಮಯವಾಗುವುದು ಅಂತ ಕೊಟ್ಟಿದ್ದಾರೆ. ತುಂಬ ಒಳ್ಳೆ ಇದನ್ನು ಇಟ್ಕೊಂಡು ಅವರು ಹೇಳಿದ್ದಾರೆ. ಇದನ್ನು ತುಂಬ ಚೆನ್ನಾಗಿರುತ್ತೆ. ದೀಪ ಅನ್ನೋದು ಒಂದು ಪಾಸಿಟಿವ್ ಎನರ್ಜಿನ ಕೊಡುತ್ತೆ ಅಲ್ವಾ? ಸೊ ಎಲ್ಲರ ಮನೆ ಮುಂದೆನೂ ಈ ಥರ ದೀಪ ಬೆಳಗಿದ್ರೆ ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ಅದನ್ನು ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಫ್ರೆಂಡ್ಸ್, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನೀವೇನೇನೆಲ್ಲ ದೇವ್ರ ಹತ್ರ ಕೇಳ್ಕೊತೀರಾ ಎಲ್ಲ ಒಳ್ಳೇದಾಗಲಿ ಅಂತ ನಾನು ಕೂಡ ಆಶಿಸ್ತೀನಿ. ಹಾಗೆಯೇ ಇನ್ನೂ ಒಂದು ವಿಷಯ ಹೇಳಬೇಕು. ಅವತ್ತಿನ ದಿನವೇ 22 ಜಾನ್ವರಿ 22ನೇ ತಾರೀಕು ಬಂದು ನಾನು ಹುಟ್ಟಿದ ದಿನ. ನಾನು ಇದನ್ನು ಮಾತ್ರ ಯಾವತ್ತೂ ಲೈಫಲ್ಲಿ ಮರೀಲಿಕ್ಕೆ ಆಗೋದಿಲ್ಲ. ಅವತ್ತು ದೀಪ ಬೆಳಗಿಸ್ತಾ ಇದ್ದಾರೆ ಅಲ್ವಾ, ತುಂಬ ಖುಷಿಯಾಗುತ್ತೆ. ಹಾಗೆಯೇ ಇದು ಮರೆಯೋಕ್ಕಾಗದೇ ಇರೋವಂಥ ವಿಷಯ ಕೂಡ ಅನ್ಬೋದು. ಓಕೆ ಫ್ರೆಂಡ್ಸ್, ಬನ್ನಿ, ನಾನು ಈಗ ಸಿಟಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಆರ್ಯಂಗೆ ಯಾವ ರೀತಿ ಆ ಡ್ರೆಸ್ನ ನಾನು ತೊಗೊಂಡೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಫ್ರೆಂಡ್ಸ್, ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಸೊ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನೈಟ್ ಒಂದು 7, 7:30 ಆಗಿಬಿಟ್ಟಿತ್ತು. ನೋಡಿ, ಸಿಟಿಗೆ ಬಂದ್ವಿ ಪಾಪಗೆ ಡ್ರೆಸ್ ತೊಗೊಳ್ಳೋಣ ಅಂತ. ಇಷ್ಟೊತ್ತಾದರೆ ಸಾಕು, ಫುಲ್ಲು ವೆಹಿಕಲ್ಸ್ ಜಾಸ್ತಿ ಮತ್ತು ಜನಗಳು ಅಷ್ಟೇ ತುಂಬ ಜಾಸ್ತಿ ಇದ್ದರು. ವೆದರು ಕೂಡ ಅಷ್ಟು ಚೆನ್ನಾಗಿರಲಿಲ್ಲ, ಮಳೆ ಬರೋ ಥರನೇ ಇತ್ತು. ಸೊ ನೋಡಿ, ನಾವು ಆಲ್ಮೋಸ್ಟ್ ಯಾವಾಗ್ಲೂ ಈ ಥರ ಸಿಟಿನಲ್ಲಿ ಆ ಒಂದು ಶಾಪ್ ಇದೆ, ಅಲ್ಲೇ ತೊಗೊಳ್ಳೋದು. ನೋಡಿ, ಲಾಸ್ಟ್ ಟೈಮು ನಾನು ಇವನ ಬರ್ಡೇಗೆ ಅಲ್ಲೇ ನಾನು ಹಾಫ್ ಸೂಟ್ನ ತೊಗೊಂಡಿದ್ದು. ಅದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಕ್ವಾಲಿಟಿ ಆಗಿರಬಹುದು, ಎಲ್ಲ ಪ್ರೈಸ್ ಅಷ್ಟೇ ತುಂಬ ಕಮ್ಮಿ ರೇಟಿಗೆ ಹಾಕ್ಕೊಡ್ತಾರೆ ಅವರು. ಬನ್ನಿ ತೋರಿಸ್ತೀನಿ ಯಾವ ಶಾಪ್ ಏನು ಅಂತ. ಫ್ರೆಂಡ್ಸ್, ಇದೇ ನೋಡಿ ಶಾಪ್ ಅವ್ರದ್ದು. ಇವ್ರದ್ರಲ್ಲಿ ಚೆನ್ನಾಗಿರುತ್ತೆ, ತುಂಬ ಕ್ಲಾತ್ ವೈಸ್ ಆಗಿರ್ಬೋದು, ಪ್ರೈಸ್ ವೈಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಸಿಗುತ್ತೆ. ನಾನು ಮೊದಲೇ ಡಿಸೈಡ್ ಆಗಿದೆ ಆರ್ಯಂಗೆ ಈ ಥರ ಶರ್ಟು ಮತ್ತು ಪಂಚೆ ಮತ್ತು ಶಲ್ಯ ಈ ಥರ ಹಾಕ್ಸೋಣ ಅಂತ. ಯಾಕಂದರೆ ಸಂಕ್ರಾಂತಿ ಹಬ್ಬಕ್ಕೆಲ್ಲ ತುಂಬ ಚೆನ್ನಾಗಿರುತ್ತಲ್ವ. ಸೊ ನಾನು ಅದರಲ್ಲಿ ರೆಡ್ ಕಲರ್ ತುಂಬ ಇಷ್ಟ ಆಯಿತು, ಬಟ್ ಅದರಲ್ಲಿ ಸೈಜ್ ಸಿಗಲಿಲ್ಲ. ನೆಕ್ಸ್ಟ್ ಅವರು ಎಲ್ಲೋ ಆರೆಂಜ್ ಎಲ್ಲ ಕೊಟ್ಟರು, ಇದು ನಂಗೆ ಅಷ್ಟಿಷ್ಟ ಆಗಲಿಲ್ಲ. ನೆಕ್ಸ್ಟು ನೋಡಿ ಇಲ್ಲಿ ರಾಯಲ್ ಬ್ಲೂ ಕೊಟ್ಟರು, ಇದಂತೂ ಆಸಮಾಗಿತ್ತು, ರೆಡ್ಗಿಂತ ತುಂಬಾ ಇಷ್ಟ ಆಯಿತು ನನಗಿದು. ಸೊ ಇದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಸೈಡ್ಗೆ ಎತ್ತಿಟ್ಕೊಂಡೆ. ಹಾಗೆ ನೋಡಿ ಅದರಲ್ಲಿ ಸ್ಪೆಕ್ಸ್ ಕೂಡ ಇತ್ತು. ಈ ಸ್ಪೆಕ್ಸ್ ಇರೋದ್ರಲ್ಲಿ ಆ ಸೈಜ್ ಇರಲಿಲ್ಲ, ನೆಕ್ಸ್ಟ್ ಸೈಜಿಗೆ ಆ ಥರ ಸ್ಪೆಕ್ಸ್ ಕೊಡಲಿಲ್ಲ ಅವರು. ಜಸ್ಟ್ ಅದಕ್ಕೆ ಒಂದು ಸರ ಕೊಟ್ಟಿದ್ದಾರೆ ಅಷ್ಟೇ. ನೋಡಿ, ಮಕ್ಕಳ ಬಟ್ಟೆಗಳಂತೂ ತುಂಬ ಚೆನ್ನಾಗಿದೆ ಇವ್ರದ್ರಲ್ಲಿ. ದೊಡ್ಡ ಶೋರೂಮ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಗರ್ಲ್ಸ್ದು ಅಷ್ಟೇ, ಚಿಕ್ಕ ಚಿಕ್ಕದು ಹೆಣ್ಮಕ್ಳದೆಲ್ಲ ಎಷ್ಟು ಚೆನ್ನಾಗಿತ್ತು ಅಂತಂದರೆ ತುಂಬಾ ಚೆನ್ನಾಗಿತ್ತು.
ಫ್ರೆಂಡ್ಸ್, ಫೈನಲಿ ನಾವು ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು, ಕಲರಂತೂ ತುಂಬ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ ಲೇಟ್ ನೈಟ್ ಆಗಿಬಿಟ್ಟಿತ್ತು. ಸೊ ಹೊರಡೋಣ, ಪಾಪು ಬೇರೆ ಊಟ ಮಾಡಿಸ್ಬೇಕಿತ್ತಲ್ವ ಅಂತ ಬೇಗನೆ ಹೊರಟ್ಬಿಟ್ವಿ.
Hi hello guys, good evening. ನಾನು ಈವ್ನಿಂಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು 5 o'clock ಆಗಿದೆ. ನಾನು ನಿನ್ನೆ ಹೊರಗಡೆ ಹೋಗಿದ್ದೆ ಅಲ್ವಾ, ಹಾಗೆಯೇ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಆ ಪಾಪುಗೆ ಡ್ರೆಸ್ನ ತೊಗೊಂಡು ಬಂದ್ವಿ. ನಾನು ನಿಮಗೆ ತೋರಿಸ್ದೆ, ಅದರಲ್ಲಿ ಡಿಫ್ರೆಂಟ್ ಥರ ಡ್ರೆಸ್ಸಸ್ ಎಲ್ಲ ಇತ್ತು. ಆ್ಯಕ್ಚುಲಿ ನಾನು ಈ ಸಲ ಅವನಿಗೆ ಡಿಫ್ರೆಂಟಾಗಿ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೆ. ಪಂಚೆ ಶರ್ಟು ಶಲ್ಯ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೆ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಬಟ್ ಅವ್ನು ಚಿಕ್ಕವನಾಗಿದ್ದ ಅಲ್ವಾ, ಈಗ ಸ್ವಲ್ಪ 1.5 ವರ್ಷ ಸ್ವಲ್ಪ ಹಾಕ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ನಾನು ಸ್ವಲ್ಪ ಇನ್ನೊಂದು 2 ತಿಂಗಳಾದಮೇಲೆ ಯುಗಾದಿಗೆ ಹಾಕ್ಸೋಣ ಅಂತ ಅಂದ್ಕೊಂಡೆ. ಬಟ್ ಸಂಕ್ರಾಂತಿಗೆ ಅದು ತುಂಬ ಚೆನ್ನಾಗಿರುತ್ತಲ್ವ ಶರ್ಟು ಪಂಚೆ ಎಲ್ಲ, ಸೊ ಹಾಗಾಗಿ ಅದನ್ನೇ ತೊಗೊಳ್ಳೋಣ ಅಂತ ಹೋಗಿದ್ವಿ. ಹಾಗೆ ನೋಡಿ ನನ್ನ ಮಗ ನೋಡಿ ಏನು ಮಾಡ್ತಿದ್ದಾನೆ. ಅವನಿಗೆ ತಿನ್ನಲಿಕ್ಕೆ ಕೂರಿಸ್ಬಿಟ್ಟು ಈ ಥರ ನಾನು ವ್ಲಾಗ್ ಮಾಡಬೇಕು, ಇಲ್ಲ ಅಂತಂದರೆ ಏನು ತೋರಿಸ್ಲಿಕ್ಕೂ ಬಿಡಲ್ಲ ಅವನು, ನನಗೆ ವ್ಲಾಗ್ ಮಾಡಲಿಕ್ಕೂ ಬಿಡೋದಿಲ್ಲ. ಓಕೆ ಬನ್ನಿ, ನಾನು ಯಾವುದನ್ನು ತೊಗೊಂಡೆ ಅಂತ ನಿಮಗೆ ತೋರಿಸ್ತೀನಿ. ನೀ ಕೂರಮ್ಮಲ್ಲಿ ತಿನ್ನು, ನೀನು ತಿನ್ನು, ನಿನ್ನ ಪಾಡ ನೀನು. ಫ್ರೆಂಡ್ಸ್ ನೋಡಿ, ಇಲ್ಲಿ ಶರ್ಟು ರಾಯಲ್ ಬ್ಲೂ ಕಲರ್ ತೊಗೊಂಡೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಶರ್ಟ್ ಇದು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ ಶರ್ಟು. ಹಾಗೆಯೇ ಕ್ವಾಲಿಟಿ ವೈಸು ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಆ್ಯಕ್ಚುಲಿ ಇದರಲ್ಲಿ ಆರೆಂಜು ಮತ್ತು ಪಿಂಕು ಎಲ್ಲೋ ಎಲ್ಲ ಇತ್ತು. ಬಟ್ ನನಗೆ ರಾಯಲ್ ಬ್ಲೂ ಚೆನ್ನಾಗಿರುತ್ತಲ್ವಾ, ಸೊ ಅದಕ್ಕೆ ಹಾಕ್ಸೋಣ ಅಂತ ಅಂದ್ಬಿಟ್ಟು ಈ ಕಲರ್ ಅವನಿಗೆ, ಅವ್ನು ಫೇರ್ ಇದಾನಲ್ಲ, ಯಾವ ಕಲರ್ ಹಾಕಿದ್ರೂ ಒಂಥರ ಚೆನ್ನಾಗಿ ಕಾಣುತ್ತೆ ಅವನಿಗೆ. ಬಟ್ ಈ ಥರ ಡಾರ್ಕ್ ಕಲರ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಫೇರ್ ಇರೋರಿಗೆ. ಸೊ ನೋಡಿ ಇಲ್ಲಿ ರಾಯಲ್ ಬ್ಲೂ ಕಲರ್ ನೋಡಿ, ತುಂಬ ಚೆನ್ನಾಗಿದೆ ಇದು ಶರ್ಟು. ಹಾಗೆಯೇ ಇದಕ್ಕೆ ಪಂಚೆ ನೋಡಿ ಒಂದು <laughs> ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್ ಇದೆಲ್ಲ ನೋಡ್ತಾ ಇದ್ರೆ ಮಕ್ಕಳಿಗೆ ಏನೋ ಒಂಥರ ಖುಷಿ ಆಗುತ್ತೆ. ಅವ್ರು ಹಾಕೊಂಬಿಟ್ರಂತೂ ಇನ್ನೂ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಇಲ್ಲಿ ನೋಡಿ ಈ ಥರ ಕೊಟ್ಟಿದ್ದಾರೆ. ಬಟ್ ಇದು ಸ್ವಲ್ಪ ಸೈಜ್ ಅವನಿಗೆ ದೊಡ್ಡ ಆಗಿದೆ. ಇದನ್ನು ಸ್ವಲ್ಪ ಸ್ಟಿಚ್ ಮಾಡಿಸ್ಬೇಕು. ಸ್ಟಿಚ್ ಮಾಡಿಸ್ಬಿಟ್ಟು ಇನ್ನೂ ಒಂದು 2 ಡೇಸ್ ಇದೆ ಹಬ್ಬಕ್ಕೆ. ಸೊ ಅಷ್ಟರಲ್ಲಿ ಸ್ಟಿಚ್ ಮಾಡಿಸ್ಬಿಟ್ಟು ಹಬ್ಬದ ದಿನ ಹಾಕಿಬಿಟ್ಟು ನಾನು ಕಣ್ಣು ತುಂಬ ನೋಡ್ತಾಯಿದ್ರೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ ನೋಡಿ.
ನೋಡಿ, ಇದಕ್ಕೆ ಶಲ್ಯ ಕೂಡ ಕೊಟ್ಟಿದ್ದಾರೆ. ಅಮ್ಮ ತಿನ್ನಮ್ಮ, ಕೊಳೆ ಮಾಡಬಾರ್ದು ಡ್ರೆಸ್ಸೆಲ್ಲ, ಡ್ರೆಸ್ಸು ಹೊಸ ಅದಿದು ಕೊಳೆ ಮಾಡಬಾರ್ದು. ತಿನ್ನೋ ಅಲ್ಲಿ. ಚೆನ್ನಾಗಿದೆ ಒಂಥರ ಪುಟ್ ಪುಟಾಣಿಗೆ. ಬಟ್ ಇನ್ನೊಂದೇನಂತಂದರೆ ಅಲ್ಲಿ ಪಾಪುಗಳದ್ದು, ಬೇಬಿ ಗರ್ಲ್ದಂತೂ ಪಾಪುಗಳದ್ದು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಡ್ರೆಸ್ಗಳು ಮಾತ್ರ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಈ ಬಾಯ್ಸಿಗೇನು ಪ್ಯಾಂಟು ಶರ್ಟ್ ಇಲ್ಲ ಈ ಥರ ಪಂಚೆ ಈ ಥರ ಹಾಕ್ಬಿಟ್ರೆ ಅವ್ರಿಗೆ ಮುಗೀತು. ಬಟ್ ಹೆಣ್ಣು ಪಾಪುಗಳಿಗಂತೂ ಕಣ್ಣು ತುಂಬ ತುಂಬ್ಕೊಳ್ಳೋವಷ್ಟು ಚೆನ್ನಾಗಿತ್ತು ಫ್ರಾಕ್ಸ್ ಆಗಿರ್ಬೋದು. ಹಾಗೆಯೇ ಈಗೆಲ್ಲ ಡಿಫ್ರೆಂಟಾಗಿ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿತ್ತು ಅದು. ಹಾಗೆಯೇ ನೋಡಿ, ಇರಮ್ಮ ನೋಡಿ ಈ ಥರ, ನೋಡಿ ಈ ಥರ ಕಾಣಿಸುತ್ತೆ. ನೋಡೋಣ, ಹಬ್ಬದ ದಿನ ಹಾಕ್ತೀನಿ, ಹೇಗೆ ಕಾಣ್ತಾನೆ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಈ ಥರ ಕಾಣಿಸುತ್ತೆ. ಹಾಗೆಯೇ ಫ್ರೆಂಡ್ಸ್ ನೋಡಿ, ಇದಕ್ಕೆ ಈ ಥರ ಒಂದು ಚೈನ್ ಕೂಡ ಕೊಟ್ಟಿದ್ದಾರೆ ಹಾಕೊಳ್ಳಿಕ್ಕೆ ಈ ಥರ ಅವನಿಗೆ, ಇಲ್ಲಿಗೆ ಈ ಥರ ನೋಡಿ ಚೈನ್ ಕೂಡ ಈ ಥರ ಕೊಟ್ಟಿದ್ದಾರೆ ಅವರು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ನೋಡೋಣ, ಹಬ್ಬದ ದಿನ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾನೆ ಏನು ಅಂತ ನೋಡಿ. ಹಾಗೆಯೇ ಇದ್ರ ಜೊತೆಗೆ ನಾನು ಒಂದು ಎರಡು ಟೀ ಶರ್ಟ್ ಕೂಡ ತೊಗೊಂಡೆ ನೋಡಿ. ಟೀ ಶರ್ಟ್ಸು ಕೂಡ ತುಂಬ ಚೆನ್ನಾಗಿದೆ, ಕಲರ್ ವೈಸ್ ಆಗಿರ್ಬೋದು. ಇಲ್ಲಿ ನೋಡಿ ಕ್ಲಾತ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ ಟೀ ಶರ್ಟ್ಸು. ಹಾಗೆಯೇ ಇನ್ನೊಂದು ಟೀ ಶರ್ಟ್ ತೊಗೊಂಡೆ. ಇದು ಬಂದು ಫುಲ್ ಆರ್ಮ್ ಬರುತ್ತೆ ವಿತ್ ಕಾಲರು ನೋಡಿ. ಹಾಗೆಯೇ ಇದ್ರ ಜೊತೆಗೆ ಅವನಿಗೆ ಜೀನ್ಸಿಗೆ ಬೆಲ್ಟ್ ಇರಲಿಲ್ಲ, ಸೊ ಬೆಲ್ಟ್ ತೊಗೊಳ್ಳೋಣ ಅಂದ್ಬಿಟ್ಟು ಬೆಲ್ಟ್ ಕೂಡ ತೊಗೊಂಡೆ ನೋಡಿ, ಬ್ಲ್ಯಾಕು. ಹಾಗೆಯೇ ನೋಡಿ, ಕೊಡಮೇಲೆ ಬಿಡು, ನಿಂತ ಅಲ್ಲಿ ತಿನ್ನು, ಅಲ್ಲಿ ತಿನ್ನಮ್ಮ ನೀನು, ಬಿಕ್ಕಿ ತಿನ್ನು ಅಲ್ಲಿ. ನೋಡಿ ಈ ಥರ 3 ಬೆಲ್ಟ್ ತೊಗೊಂಡೆ, ಕೊಡಮೇಲೆ.
ನೋಡಿ, 3 ಕಲರು ಫ್ರೆಂಡ್ಸ್. ಹಾಗೆಯೇ ನೋಡಿ, ಆ ಡ್ರೆಸ್ಸಸ್ಸು ಅಷ್ಟೇ ನಾನು ತೊಗೊಂಡಿದ್ದು, ಜಾಸ್ತಿ ಏನು ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಆಲ್ರೆಡಿ ಅವನ ಹತ್ರ ಇದೆ. ಸೊ ಸಾಕು ಅಂತ ತೊಗೊಂಡ್ವಿ. ಹಾಗೆಯೇ ನನ್ನ ಫ್ರೆಂಡು ಈ ಥರ ಒಂದು ಪಾಪುಗೆ ಅಂತ ನೋಡಿ ಈ ಥರ ಮಿಕ್ಕಿ ಮೌಸ್ದು ಪ್ಲೇಟ್ನ ಬುಕ್ ಮಾಡಿದ್ಲು ಅವಳು, ಓಕೆನಾ? ಮೀಶೋದಲ್ಲಿ ಬುಕ್ ಮಾಡಿದ್ಲು. ಅದು ಏನು ಮಾಡಿದಾಳೆ ಅಂದರೆ ಅವಳು 2 ಸೆಟ್ಟು ಬುಕ್ ಮಾಡಿದ್ದಾಳೆ. ಅದರಲ್ಲಿ ಒಂದು ಚೆನ್ನಾಗಿ ಬಂದಿದೆ 2 ಸೆಟ್ಟು ಅಂದ್ಬಿಟ್ಟು ಒಂದು ಸೆಟ್ ಎತ್ತಿಟ್ಕೊಂಡಿದ್ಲು. ನನಗೆ ನಾನು ನಿನ್ನೆ ಹೋಗಿದ್ನಲ್ಲ, ಹಾಗೆ ಅವ್ರ ಮನೆಗೂ ಹೋಗಿದ್ದು ಬಂದ್ವಿ. ಆವಾಗ ಅವಳು ನೀನೊಂದು ತಗೋ ಅಂತ ಅಂದ್ಬಿಟ್ಟು ಪಾಪುಗೆ ಅಂತ ಕೊಟ್ಟಳು. ನೋಡಿ, ಇದು ಬಂದು ನೋಡಿ 3 ಪೀಸ್ ಇದೆ ಈ ಥರ. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಮೀಶೋದಲ್ಲಿ ಚೆನ್ನಾಗಿರುತ್ತೆ, ಬಟ್ ಇತ್ತೀಚೆಗಂತೂ ಅಂದರೆ ಅಮೌಂಟ್ ರಿಟರ್ನ್ ಬರಲ್ಲ ಅಂತ ಹೇಳ್ತಾರಲ್ಲ, ಸೊ ಅದೊಂದು ಭಯ ಅಷ್ಟೇ. ಒಂದು 50 ರುಪೀಸ್ ಜಾಸ್ತಿ ಆದರೂ ಪರವಾಗಿಲ್ಲ, ಅದಕ್ಕೋಸ್ಕರ ನಾನು ಫ್ಲಿಪ್ಕಾರ್ಟಲ್ಲೇ ತೊಗೊಳ್ಳೋದು, ಮೀಶೋದಲ್ಲಿ ಏನೂ ಬುಕ್ ಮಾಡ್ಲಿಕ್ಕೆ ಹೋಗಲ್ಲ. ಬಟ್ ಇದು ನೋಡಿ ಎಷ್ಟು ಚೆನ್ನಾಗಿದೆ ಮಿಕ್ಕಿ ಮೌಸ್ದು. ಬ್ಲೂ ಅಂತೂ ಆಸಮಾಗಿದೆ ಅಂತಲೇ ಹೇಳ್ಬೋದು. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಈ ಕಡೆ ಎಲ್ಲ ಏನಾದರೂ ಸಾಸ್ ಆಗಿರ್ಬೋದು, ಇಲ್ಲ ಚಟ್ನಿ ಏನಾದರೂ ಹಾಕ್ಬಿಟ್ಟು ಕೊಡ್ಬೋದು, ದೋಸೆ ಏನಾದರೂ ಮಾಡಿದ್ರೆ, ಇಲ್ಲ ಸ್ನ್ಯಾಕ್ಸ್ ಏನಾದರೂ ಹಾಕ್ಬಿಟ್ಟು ಕೊಡ್ಬೋದು. ಚೆನ್ನಾಗಿದೆ ನೋಡಿ. ಕೊಡ ಮೇಲೆ ಅದು ಇನ್ನೊಂದು ನೋಡಿ. ಹಾಗೆಯೇ ಇದ್ರ ಜೊತೆಗೆ ಸ್ಪೂನ್ ಕೂಡ ಕೊಟ್ಟಿದ್ದಾರೆ ಈ ಥರ ನೋಡಿ, 2 ಸ್ಪೂನು, ಓಕೆನಾ? ಸಾರಿ, 3 ಸ್ಪೂನ್ ಕೊಟ್ಟಿದ್ದಾರೆ ನೋಡಿ. 3 ಕಲರ್ ಸ್ಪೂನು ಪ್ಲಸ್ ಫೋರ್ಕ್ ಇದನ್ನು ಕೊಟ್ಟಿದ್ದಾರೆ ನೋಡಿ. ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿ ವೈಸ್ ಅಂತೂ ನಿಜವಾಗ್ಲೂ. ಇದು ಅಷ್ಟೇ ಸ್ಪೂನ್ಸು ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು ನನಗೂ. ಹಾಗೆಯೇ ಇದ್ರ ಜೊತೆಗೆ ಈ ಥರ ಫ್ರೂಟ್ ಫೋರ್ಕ್ ಬರುತ್ತಲ್ಲ ಆ ಥರದ್ದು ಈ ಥರ ತೆಗಿಬಹುದು. ತೆಗೆದ್ಬಿಟ್ಟು ಇದನ್ನು ಏನಾದರೂ ತಿನ್ನಬೇಕು ಫ್ರೂಟ್ಸ್ ಎಲ್ಲ ಅಂತಂದರೆ ಇದ್ರಲ್ಲಿ ತೊಗೊಂಡು ತಿನ್ನೋ ಥರ ಇದು ನೋಡಿ ಈ ಥರ ಕೊಟ್ಟಿದ್ದಾರೆ ಸ್ಟ್ಯಾಂಡು. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅನಿಸುತ್ತಲ್ವ ನೋಡ್ತಾ ಇದ್ರೆ, ಏನೋ ಒಂಥರ ತುಂಬಾ ಖುಷಿಯಾಗುತ್ತೆ. ಕ್ವಾಲಿಟಿನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಏನೋ ಒಂಥರ ತುಂಬ ಚೆನ್ನಾಗಿ. ಇದಂತೂ ಸಖತ್ ಇಷ್ಟ ಆಯಿತು ನನಗೆ, ಸಖತ್ತಾಗಿದೆ ನೋಡ್ಲಿಕ್ಕಂತೂ. ನೋಡಿ ಎಷ್ಟು ಚೆನ್ನಾಗಿ ಅನ್ನಿಸ್ತಿದೆ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬಹುದು. ಇದು ಬಂದು ಫ್ರೆಂಡ್ಸ್ ಜಸ್ಟ್ 153 ರುಪೀಸ್ ಇಷ್ಟಕ್ಕೆ. ಈ 3 ಪ್ಲೇಟ್ಸು ಪ್ಲಸ್ ಅದು ಸ್ಪೂನ್ಸು ಮತ್ತು ಇದು ಎಲ್ಲ ಸೇರಿಸಿ ಜಸ್ಟ್ 153 ರುಪೀಸ್ ಅಷ್ಟೇ. ಚೆನ್ನಾಗಿದೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಡ್ರೆಸ್ಸಸ್ ಎಲ್ಲ ತೋರಿಸ್ದೆ ನಿಮಗೆ. ನಾನು ಹಬ್ಬದ ದಿನ ಈಗ ಕಾಣಿಸ್ತಾನೆ ಏನು ಅಂತ ಹಾಕ್ಬಿಟ್ಟು ನಿಮಗೆಲ್ಲ ತೋರಿಸ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟು ಹೊಸ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, take care, have a nice day. Bye ಮಾಡು ಮಗನೇ, ಬಾಯ್ ಮಾಡು. ಅವನಂತೂ ಬಿಸ್ಕೆಟೆಲ್ಲ ತಿಂದ್ಬಿಟ್ಟು ಎಲ್ಲ ಕೆಳಗಡೆ ಹಾಕ್ಬಿಟ್ಟು ಮೂತಿಗೆಲ್ಲ ಮೆತ್ಕೊಂಡು ಕೂತಿದ್ದಾನೆ. ಬಾಯ್ ಮಾಡಲ್ಲಿ, ಇಲ್ಲಿ ಬಾಯ್ ಮಾಡು, ಇಲ್ಲಿ bye <laughs> bye. Okay friends, bye bye, take care.